ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ರಾಷ್ಟ್ರೀಯ ಹೆದ್ದಾರಿಗಳ ಕಾಮಗಾರಿಗಳು ನಡೀತಾ ಇದೆ. ಒಂದು ಎನ್ ಎಚ್ ಎಪ್ಪತ್ತೈದು, ಮತ್ತೊಂದು ಮೂಡುಬಿದ್ರೆ ಮಾರ್ಗವಾಗಿ ಹೋಗುವಂತಹ ಸೋಲಾಪುರ ಆ ರಸ್ತೆ, ಮಂಗಳೂರು ನೂರ ಹದಿನೇಳು ಎನ್ ಎಚ್, ಮತ್ತೊಂದು ಬೆಳ್ತಂಗಡಿ ದಾರಿಯಾಗಿ ಹೋಗುವಂತಹ ಮೂಡಿಗೆರೆಗೆ ಹೋಗುವಂತಹ ರಸ್ತೆಗಳ ಕಾಮಗಾರಿಗಳು ನಡೀತಾ ಇದೆ. ಬಹಳ ಮಂದಗತಿಯಲ್ಲಿ ಆಗಿರ್ತದೆ ಕಾಮಗಾರಿಗಳು ನಡೀತಾ ಇರುವಂಥದ್ದು. ಮೂರು ವರ್ಷಗಳ ಹಿಂದೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಎನ್ ಎಚ್ ಎಪ್ಪತ್ತೈದರ ಕಾಮಗಾರಿ ಆರಂಭಿಸುವಾಗ ಒಂದು ವರ್ಷವಾಗಿರ್ತದೆ, ಮ್ಯಾಕ್ಸಿಮಮ್ ಒಂದು ವರ್ಷದ ಗಡುವನ್ನಾಗಿರ್ತದೆ ಕೊಟ್ಟಂಥದ್ದು. ಆದರೆ ಇವತ್ತು ಇನ್ನೂ ಕೂಡ ಇವತ್ತಿಗೆ ಈ ಮೂರು ವರ್ಷ ಕಳೆಯಿತು. ಎರಡು ಸಾವಿರದ ಇಪ್ಪತ್ತೊಂದು ಸೆಪ್ಟೆಂಬರಲ್ಲಿ ಕಾಮಗಾರಿಯನ್ನು ಮೂರು ಗುತ್ತಿಗೆ ಕಂಪನಿಗಳು ತೆಗೆದುಕೊಂಡಿದೆ. ಇನ್ನು ಈಗ ಮೂರು ವರ್ಷ ಕಳೀತಾ ಬಂತು, ಇನ್ನೂ ಕೂಡ ಕಾಮಗಾರಿ ಅರವತ್ತು ಎಪ್ಪತ್ತು ಪರ್ಸ್ ಪರ್ಸೆಂಟ್ಗೆ ತಲುಪಿದೆ ಅಷ್ಟೇ. ಅದು ವೇಗ ಪಡೀತಾ ಇಲ್ಲ, ಬಹಳ ಮಂದಗತಿಯಲ್ಲಿ ಕಾಮಗಾರಿ ಆಗ್ತಾ ಇದೆ. ನಿಮ್ಗೆ ಗೊತ್ತಿರ್ಬೋದು, ಕಲ್ಲಡ್ಕದಂಥ ಪ್ರದೇಶದಲ್ಲಿ ಹೋಗಬೇಕು ಅಂತ ಆದರೆ ಟೂ ವೀಲರಲ್ಲಿ ಆಗಿರ್ಬೋದು, ಕಾರಲ್ಲಿ ಆಗಿರ್ಬೋದು, ಅಥವಾ ಪಾದಚಾರಿಗಳಿಗೆ ಹೋಗ್ಲಿಕ್ಕೆ ಸಾಧ್ಯವಿಲ್ಲ. ತುಂಬ ಸಲ ನಾವು ಇದರ ಬಗ್ಗೆ ಪ್ರತಿಭಟನೆ ಮಾಡಿದ್ದೇವೆ, ಸರ್ಕಾರದ ಗಮನ ಹರಿಸಿದ್ದೇವೆ. ಆದರೂ ಕೂಡ ಏನೋ ಒಂದು ನಿರ್ಲಕ್ಷ್ಯ, ಗುತ್ತಿಗೆದಾರ ಕಂಪನಿಯವರು ಬಹಳ ಮಂದಗತಿಯಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದೇ ಕಂಪನಿ ಕೇರಳದಲ್ಲಿ ಕನ್ಸ್ಟ್ರಕ್ಷನ್ ಮಾಡ್ತಾ ಇದೆ, ಬಹಳ ಅಚ್ಚುಕಟ್ಟಾಗಿ ಅಲ್ಲಿ ಮಾಡ್ತಾ ಇದೆ. ಇದೇ ಏನು ಕೆ ಎನ್ ಆರ್ ಕಂಪನಿ ಕೂಡ ಕೇರಳದಲ್ಲಿ ಸುಮಾರು ನೂರು ನೂರೈವತ್ತು ಕಿಲೋಮೀಟರ್ಗಳ ಗುತ್ತಿಗೆ ಕಾಮಗಾರಿಯನ್ನು ಅವರು ಕೂಡ ಅಲ್ಲಿ ತಗೊಂಡಿದ್ದಾರೆ. ಆದರೆ ಅಲ್ಲಿ ಹೋಗಿ ವೀಕ್ಷಿಸಿದರೆ ಬಹಳ ಒಳ್ಳೆಯ ಗುಣಮಟ್ಟದ ಏನು ಸಾಮಗ್ರಿಗಳನ್ನು ಬಳಸಿಕೊಂಡು ಸರ್ವಿಸ್ ರೋಡ್ಗಳನ್ನು ಯಥಾಸ್ಥಿತಿಯಲ್ಲಿ ಮೊದಲೇ ಸಿದ್ಧಪಡಿಸಿದ ಸರ್ವಿಸ್ ರೋಡ್ಗಳಲ್ಲಿ ವಾಹನಗಳಿಗೆ ಎಲ್ಲಿಯೂ ಸಮಸ್ಯೆ ಆಗದ ರೀತಿಯಲ್ಲಿ ಅಲ್ಲಿ ಸಂಚಾರ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ಆದರೆ ಅದೇ ಹೆದ್ದಾರಿ ಪ್ರಾಧಿಕಾರ ಅದೇ ಪ್ರಾಧಿಕಾರ ಇಲ್ಲಿ ಕೆಲಸ ಮಾಡುವಾಗ ಯಾಕೆ ಈ ರೀತಿಯಾದಂಥ ತಾರತಮ್ಯ? ದಕ್ಷಿಣ ಕನ್ನಡ ಜಿಲ್ಲೆಯ ಜನರು ಇದರ ಬಗ್ಗೆ ಮಾತಾಡ್ತಾ ಇಲ್ಲ, ಪ್ರಶ್ನೆ ಮಾಡ್ತಾ ಇಲ್ಲ, ಏನಿದ್ರು ಸಹಿಸಿಕೊಂಡು ಹೋಗ್ತಾರೆ ಅಂತ ಹೇಳುವಂತ ಒಂದು ಭಾವನೆ ಸರ್ವೇ ಸಾಮಾನ್ಯವಾಗಿದೆ. ಇದು ಸರ್ಕಾರಕ್ಕೂ ಮತ್ತು ಗುತ್ತಿಗೆದಾರರಿಗೂ ಇದು ಏನಾಗಿದೆ, ಅದು ಕೇಳುವವರಿಲ್ಲ ಅಂತ ಹೇಳುವಂತಹ ಒಂದು ವಿಚಾರ ಅವರಿಗೆ ಅರ್ಥ ಆಗಿದೆ. ಆದ ಕಾರಣ ತುಂಬಾ ಸ್ಲೋ ಆಗಿ ನಡೀತಾ ಇದೆ. ಈಗಾಗಲೇ ನಾವು ಇದರ ಬಗ್ಗೆ ನಾಳೆದೊಂದು ಪ್ರತಿಭಟನೆಯನ್ನು ಕೂಡ ಇಟ್ಟುಕೊಂಡಿದ್ದೇವೆ, ಇಲ್ಲಿ ಟೋಲ್ನ ಅವ್ಯವಸ್ಥೆಯ ವಿರುದ್ಧ, ಅದೇ ರೀತಿ ಆ ಹೆದ್ದಾರಿಗಳ ನಿರ್ವಹಣೆಯ ವಿರುದ್ಧ. ಅದರ ಆದ ಕಾರಣ ಈ ಒಂದು ಕಾಮಗಾರಿಯನ್ನು ಗರಿಷ್ಠ ಮಾರ್ಚ್ ತಿಂಗಳ ಒಳಗಾಗಿ ಮಾಡಿ ಮುಗಿಸಬೇಕು ಅಂತ ಹೇಳುವಂತಹ ಒಂದು ಬೇಡಿಕೆಯನ್ನು ಕೂಡ ನಾವು ಸರ್ಕಾರದ ಮುಂದೆ ಇಡ್ತಾ ಇದ್ದೇವೆ.